ಸ್ನೇಹಿತರೆ, ಇದು ಕೆಂಪಯ್ಯನಹುಂಡಿ ಮಹದೇವಣ್ಣ ಅಂತ ಅವರ ಪಪ್ಪಾಯ ಪ್ಲಾಂಟು. ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಭೂವಸ್ತ್ರದಿಂದ ಹಿಡಿದು ಓಲಿಪ್ಪು, ಗ್ರೋ ಮ್ಯಾಜಿಕ್ ಅಡ್ವಾನ್ಸು ಈ ಥರದ ಪ್ರಾಡಕ್ಟ್ ಎಲ್ಲ ಪೂರ್ತಿ ನಮ್ಮ ಕಂಪ್ನಿದೇ ಹಾಕಿ ರೆಫರ್ ಮಾಡಿ ಇದನ್ನು ಸ್ಪ್ರೇ ಕೊಡಿಸಿ ಬುಡಕ್ಕೆ ಬಿಡಿಸಿ ಮಾಡಿದ್ದೀವಿ. ತುಂಬ ಅದ್ಭುತವಾದಂಥ ಬೆಳೆ, ರೈತ ಬಾಂಧವರು ವೀಕ್ಷಣೆ ಮಾಡಬಹುದು. ಹಾಗಾಗಿ ಇಂಡಿಯಾ ಆಗ್ರೋ ಬ್ರ್ಯಾಂಡು ನಮ್ಮ my life style ಕಂಪ್ನಿಯ ಬ್ರ್ಯಾಂಡು ತುಂಬ ಅದ್ಭುತವಾದಂಥ ಒಂದು ಇಂಡಿಯಾ ಆಗ್ರೋ ಬ್ರ್ಯಾಂಡು ರಿಸಲ್ಟ್ ಬಂದಿರೋದನ್ನ ತಾವೆಲ್ಲ ಗಮನಿಸ್ಬೋದು. ನೋಡಿ, ಇಲ್ಲಿ ಭೂವಸ್ತ್ರದ್ದು ಪ್ಯಾಕೆಟು ಇಲ್ಲಿ ಹಾಕಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಹಾಗಾಗಿ ರೈತ ಬಾಂಧವರು ಕೆಮಿಕಲ್ ಮತ್ತು ಫರ್ಟಿಲೈಸರ್ ಇಂದ ಹೊರಬಂದು ಈ ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ಕೊಡಿ. ಇನ್ನೊಂದು ವಿಚಾರ ಏನಂದರೆ, ಈಗ ಆಲ್ರೆಡಿ ಫರ್ಟಿಲೈಸರ್ ಕೆಮಿಕಲ್ ಹಾಕಿ ಏನು ಬೆಳೀತಾ ಇದ್ದಾರೆ ಅದೆಲ್ಲ ರಿಸಲ್ಟ್ ಬರ್ತಾಯಿಲ್ಲ ಸ್ನೇಹಿತರೆ. ಬೆಳೆ ತುಂಬ ಕುಂಠಿತವಾಯ್ತಾ ಇದೆ, ರೋಗ ಬಂದ್ಬಿಡ್ತಾ ಇದೆ. ನೋಡಿರಿ, ನಮ್ಮ ಆರ್ಗ್ಯಾನಿಕ್ ಕೃಷಿ ಮಾಡೋದ್ರಿಂದ ಯಾವುದೇ ಥರ ಒಂದು ಚೂರು ರೋಗ ಕಾಣ್ತಾ ಇಲ್ಲ. ಇಡೀ ಪ್ಲಾಂಟ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಪೂರ್ತಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ರೈತ ಬಾಂಧವರು ಇದನ್ನು ಅಳವಡಿಸ್ಕೊಂಡು ತಮ್ಮ ಭೂಮಿನ ಫಲವತ್ತತೆ ಕಾಪಾಡಿ, ಸೂಕ್ಷ್ಮಾಣುಜೀವಿಗಳು ಭೂಮಿ ಒಳಗಡೆ ಅಭಿವೃದ್ಧಿ ಆದರೆ, ಎರೆಹುಳು ಅಭಿವೃದ್ಧಿ ಆದರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ರೈತ ಬಾಂಧವರಿಗೆ ತಿಳಿಸೋಕ್ಕೆ ಇಚ್ಛೆ ಪಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಬೆಳೆ ನೋಡಿ. ಪಪ್ಪಾಯ ಹೂವೆಲ್ಲ ಕಚ್ತಾ ಇದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹಾಗಾಗಿ ನಮ್ಮ ಇಂಡಿಯಾ ಆಗ್ರೋ ಬ್ರ್ಯಾಂಡು ಅದ್ರದ್ದು ಗತ್ತು ಅಷ್ಟೇ ಚೆನ್ನಾಗಿದೆ, ರಿಸಲ್ಟು ಹಾಗೇ ಇದೆ. ಹಾಗಾಗಿ ಎಲ್ಲ ರೈತ ಬಾಂಧವರು ಇದನ್ನು ಬಳಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸೋದ್ರ ಮುಖಾಂತರ ನೆಕ್ಸ್ಟು ವಿಡಿಯೋ ನೆಕ್ಸ್ಟ್ ಅಪ್ಡೇಷನ್ ಕೊಡ್ತಾ ಇರ್ತೀನಿ. ತಾವೆಲ್ಲ ವೀಕ್ಷಣೆ ಮಾಡಿ ಇದೇ ಗೊಬ್ಬರನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.